ನಮಸ್ತೆ ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ ಇವತ್ತಿನ ತರಗತಿಯಲ್ಲಿ ನಾವು ಚಿತ್ರ ನೋಡಿ ಪದ ಬರೆಯಿರಿ ಲುಕ್ ಎಟ್ ದ ಪಿಕ್ಚರ್ ಆ್ಯಂಡ್ ರೈಟ್ ದ ವರ್ಡ್ಸ್ ಇನ್ ಕನ್ನಡ ಸೊ ಯು ಹ್ಯಾವ್ ಟು ಸಿ ಪ್ರಾಪರ್ಲಿ ಚಿತ್ರ ನೋಡಿ ಪದ ಬರೆಯಿರಿ ಲುಕ್ ಎಟ್ ದ ಪಿಕ್ಚರ್ ಆ್ಯಂಡ್ ರೈಟ್ ದ ವರ್ಡ್ ಇನ್ ಕನ್ನಡ ಸಿ ದ ಪಿಕ್ಚರ್ಸ್ ಒನ್ ಬೈ ಒನ್ ಫಸ್ಟ್ ಒನ್ ಈಸ್ ಮರ Mara means tree. Mara means what? Tree. Sagara. Second picture see here. Sagara. Samudra. Another name also Sagara. Samudra. Sea. -E Third one is Mane. Mane means what? Home. Mane means home. Look at the picture. मने मीन हो वन इस जलपाता वाटरफॉल जलपात मींस वाटरफॉल जलपाता जलपाता वाटरफॉल फिफ्थ वन इस मंगा मंग एनदार नेम इज मंग कोती मंग मींस को मंकी ಸಿಕ್ಸ್ತ್ ಒನ್ ಈಸ್ ಹಣ ಸಿಕ್ಸ್ತ್ ಒನ್ ಈಸ್ ಹಣ ಮನಿ ಹಣ ಮೀನ್ಸ್ ವಾಟ್ ಮನಿ ಕ್ಯಾಟ್ ದ ಪಿಕ್ಚರ್ ಮನಿ ಹಣ ನೆಕ್ಸ್ಟ್ ಒನ್ ಈಸ್ ಸೆವೆಂತ್ ಒನ್ ಕಾಗದ ಕಾಗದ ಪೇಪರ್ ಸೆವೆಂತ್ ಒನ್ ಈಸ್ ಕಾಗದ ಪೇಪರ್ ಏಯ್ತ್ ಒನ್ ూవు ఫ్లవర్ ఓకే హూవూ మీన్స్ ఫ్లవర్ దట్ ఈస్ ద హూ క్యారెక్టర్ దెన్ వా క్యారెక్టర్ హూవూ ఫ్లవర్ గులాబీ గులాబీ మీన్స్ రోస్ గులాబీ మీన్స్ వాట్ రోస్ లాస్ట్ వర్డ్ ఈస్ కణు నయనా కణు మీన్స్ వాట్ నయనా ఐ कणु मीन वाट कणु और नेम इस कणु नयन दिसो नीम कणु नयन ई सी दिसन सीह द फस्ट वर्ड इस मर सगर मन जलपात ಮಂಗ ಹಣ ಕಾಗದ ಹೂವು ಗುಲಾಬಿ ಕಣ್ಣು ಥ್ಯಾಂಕ್ ಯು ಫಾರ್ ವಾಚಿಂಗ್ ನನ್ನ ಈ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಲೈಕ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಾಗಿ ಕ್ಲಿಕ್ ಮಾಡಿ ಥ್ಯಾಂಕ್ ಯು